Kolkata Knight Riders, Sunrisers Hyderabad, Rajasthan Royals ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪ್ಲೇ ಆಫ್ಗೆ ಎಂಟ್ರಿ ನೀಡಿವೆ. ಮೇ ಇಪ್ಪತ್ತೆರಡರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯಲಿರುವ ಎಲಿಮಿನೇಟರ್ ಮ್ಯಾಚ್ನಲ್ಲಿ ರಾಜಸ್ಥಾನ ಮತ್ತು ಬೆಂಗಳೂರು ತಂಡಗಳು ಮುಖಾಮುಖಿಯಾಗಲಿವೆ. ಈ ಪಂದ್ಯ ಎರಡೂ ತಂಡಗಳಿಗೆ do or die match ಆಗಿದೆ. ಯಾಕಂದ್ರೆ ಗೆದ್ದ ತಂಡ ಕ್ವಾಲಿಫೈಯರ್ ಟೂ ರೌಂಡ್ಗೆ ಸೆಲೆಕ್ಟ್ ಆದರೆ ಸೋತ ತಂಡ ಟೂರ್ನಿಯಿಂದಲೇ ಹೊರಬೀಳಲಿದೆ. ಐಪಿಎಲ್ನಲ್ಲಿ ಚೊಚ್ಚಲ ಬಾರಿಗೆ ಚಾಂಪಿಯನ್ ಪಟ್ಟಕ್ಕೇರಲು ಕಾಯ್ತಾ ಇರೋ ಆರ್ಸಿಬಿಗೆ ಆರ್ಆರ್ ವಿರುದ್ಧದ ಪಂದ್ಯ ತುಂಬಾನೇ ಇಂಪಾರ್ಟೆಂಟ್. ಅಷ್ಟಕ್ಕೂ ಉಭಯ ತಂಡಗಳ ಬಲಾಬಲ ಏನು, ಯಾವ ತಂಡದ ಪ್ರಾಬಲ್ಯ ಹೆಚ್ಚಿದೆ, ಹಿಂದಿನ ಸೀಸನ್ಗಳಲ್ಲಿ ಸೋಲು ಗೆಲುವಿನ ಅಂಕಿಅಂಶಗಳು ಹೇಗಿದೆ ಅನ್ನೋದನ್ನ ಹೇಳ್ತೇನೆ ನೋಡಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ರಾಜಸ್ಥಾನ ರಾಯಲ್ಸ್ ಐಪಿಎಲ್ನಲ್ಲಿ ಒಟ್ಟಾರೆ ಮೂವತ್ತೊಂದು ಬಾರಿ ಮುಖಾಮುಖಿಯಾಗಿವೆ. ಈ ಪೈಕಿ ರಾಜಸ್ಥಾನ ರಾಯಲ್ಸ್ ತಂಡ ಗೆದ್ದಿರುವುದು ಹದಿಮೂರು ಬಾರಿ. ಮತ್ತೊಂದು ಕಡೆ ಬೆಂಗಳೂರು ತಂಡ ಹದಿನೈದು ಬಾರಿ ಗೆಲುವನ್ನ ಸಾಧಿಸಿದೆ. ಅಂದ್ರೆ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆರ್ಸಿಬಿ ಮೇಲುಗೈ ಹೊಂದಿರೋದು ಸ್ಪಷ್ಟವಾಗಿದೆ. ಇನ್ನು ಪ್ಲೇ ಆಫ್ ಹಂತದಲ್ಲಿ ಆರ್ಸಿಬಿ ಮತ್ತು ಆರ್ಆರ್ ತಂಡಗಳು ಒಂದು ಬಾರಿ ಎಲಿಮಿನೇಟರ್ ಪಂದ್ಯದಲ್ಲಿ ಮುಖಾಮುಖಿಯಾಗಿವೆ. ಎರಡ್ ಸಾವಿರದ ಹದಿನೈದರಲ್ಲಿ ನಡೆದ ಈ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡವನ್ನ ಎಪ್ಪತ್ತೊಂದು ರನ್ಗಳಿಂದ ಸೋಲಿಸಿ ಆರ್ಸಿಬಿ ದ್ವಿತೀಯ ಕ್ವಾಲಿಫೈಯರ್ ಅನ್ನ ಪ್ರವೇಶಿಸಿತ್ತು. ಹೀಗಾಗಿ ಈ ಸಲವೂ ರಾಜಸ್ಥಾನ ವಿರುದ್ಧ ಬೆಂಗಳೂರು ತಂಡವೇ ಗೆಲ್ಲುವ ಫೇವರೇಟ್ ಆಗಿ ಗುರುತಿಸಿಕೊಂಡಿದೆ. ಮತ್ತೊಂದು ವಿಶೇಷ ಅಂದ್ರೆ ಈ ಬಾರಿಯ ಐಪಿಎಲ್ನ ಮೊದಲಾರ್ಧದ ಪಂದ್ಯಗಳ ವೇಳೆ ಬೆಂಗಳೂರು ತಂಡ ಆಡಿದ ಎಂಟು ಪಂದ್ಯಗಳಲ್ಲಿ ಕೇವಲ ಒಂದರಲ್ಲಿ ಮಾತ್ರ ಗೆದ್ದಿತ್ತು. ಬಳಿಕ ನಡೆದ ಆರು ಪಂದ್ಯಗಳಲ್ಲಿ ಆರು ಪಂದ್ಯಗಳು ಗೆದ್ದು ಪ್ಲೇ ಆಫ್ ಅನ್ನ ಪ್ರವೇಶ ಮಾಡಿದೆ. ಅರ್ಧ ಸೀಸನ್ ಪೂರ್ತಿ ಐಪಿಎಲ್ ಟೇಬಲ್ನಲ್ಲಿ ಕೊನೆ ಸ್ಥಾನದಲ್ಲಿದ್ದ ಆರ್ಸಿಬಿ ನಾಲ್ಕನೇ ಸ್ಥಾನಕ್ಕೆ ಜಿಗಿದು ಟೇಬಲ್ ಟಾಪರ್ ಆಗಿದ್ದ ರಾಜಸ್ಥಾನ ವಿರುದ್ಧ ಸೆಣಸಲಿದೆ. Season seventeen I P L tourney ಸಾಕಷ್ಟು ದಾಖಲೆಗಳನ್ನು ಬರೆದಿದೆ. ಈ ಆವೃತ್ತಿಯಲ್ಲಿ ಕೆಕೆಆರ್ ಮತ್ತು ಎಸ್ಆರ್ಎಚ್ ತಂಡಗಳ ಬಲಿಷ್ಠ ತಂಡಗಳು ಎನಿಸಿಕೊಂಡಿವೆ. ಆದರೆ ಅಸಲಿ ವಿಷಯ ಅಂದ್ರೆ ಈ ಎರಡೂ ತಂಡಗಳಿಗಿಂತಲೂ ಆರ್ಸಿಬಿ ಮೋಸ್ಟ್ ಡೇಂಜರಸ್. ಈ ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪ್ಲೇ ಆಫ್ ಜರ್ನಿಯೇ ರೋಚಕವಾಗಿದೆ. ಲೀಗ್ ಸ್ಟೇಜ್ನಲ್ಲಿ ಅತಿ ಹೆಚ್ಚು ಅಂದ್ರೆ ಎರಡ್ ಸಾವಿರದ ಏಳ್ನೂರ ಐವತ್ತೆಂಟು ರನ್ ಗಳಿಸಿದ ಟೀಮ್ ಆರ್ಸಿಬಿ ಆಗಿದೆ. ಜೊತೆಗೆ ಕೇವಲ ಬೌಂಡ್ರಿಗಳಿಂದಲೇ ಬರೋಬ್ಬರಿ ಸಾವಿರದ ಎಂಟುನೂರ ಆರು ರನ್ಗಳು ಬಂದಿವೆ. ಒಂದು ಟೀಮ್ ಆಗಿ ಆರ್ಸಿಬಿ ಬರೋಬ್ಬರಿ ಹದಿನೇಳು ಅರ್ಧಶತಕಗಳು ದಾಖಲಿಸಿದ್ದು, ಅಲ್ಲದೆ ಕೊನೆ ಮೂರು ಓವರ್ಗಳಲ್ಲಿ ಐನೂರ ಐವತ್ನಾಲ್ಕು ರನ್ಗಳನ್ನು ಕಲೆ ಹಾಕಿದೆ. ಹೀಗಾಗಿ ಈ ಸೀಸನ್ನಲ್ಲಿ most dangerous team K K R ಮತ್ತೆ ಹೈದರಾಬಾದ್ ಅಲ್ವೇ ಅಲ್ಲ, ಬದಲಿಗೆ ಆರ್ಸಿಬಿ ಅನ್ನೋದು ಇಲ್ಲಿ ಪ್ರೂವ್ ಆಗಿದೆ. ಹೀಗಿದ್ರೂ ಆರ್ಸಿಬಿಯ ಪ್ಲಸ್ ಹಾಗೂ ಮೈನಸ್ ಏನು ಅನ್ನೋದನ್ನ ಹೇಳ್ತೇನೆ ನೋಡಿ. ಬೆಂಗಳೂರು ತಂಡದಲ್ಲಿ ಅಗ್ರ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ಆರ್ಸಿಬಿ ತಂಡ ಪ್ಲೇ ಆಫ್ಗೆ ಪ್ರವೇಶ ಮಾಡಕ್ಕೆ ಪ್ರಮುಖ ಕಾರಣ. ಕೊಹ್ಲಿ ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಆಡಿ ಒಂದು ಶತಕ ಮತ್ತು ಐದು ಅರ್ಧ ಶತಕಗಳೊಂದಿಗೆ ಒಟ್ಟಾರೆ ಏಳ್ನೂರ ಎಂಟು ರನ್ಗಳನ್ನು ಗಳಿಸಿದ್ದಾರೆ. ಆರೆಂಜ್ ಕ್ಯಾಪ್ನಲ್ಲಿ ಅಗ್ರ ಸ್ಥಾನದಲ್ಲಿದ್ದಾರೆ. ಇನ್ನು ಆಕ್ರಮಣಕಾರಿ ಆಟ ಮಾತ್ರವಲ್ಲದೆ ಸ್ಥಿರತೆಯನ್ನು ಕೂಡ ಕಾಪಾಡಿಕೊಂಡಿದ್ದಾರೆ. ನೂರ ಐವತ್ತೈದು ಪಾಯಿಂಟ್ ಆರರ ಸ್ಟ್ರೈಕ್ ರೇಟ್ನಲ್ಲಿ ಸ್ಕೋರ್ ಮಾಡ್ತಾ ಇದ್ದಾರೆ. ಇದು ತಂಡದ ಪ್ರಮುಖ ಬಲ. ಇನ್ನು ಬೌಲರ್ಗಳು ಲಯಕ್ಕೆ ಮರಳಿದ್ದು ವಿಕೆಟ್ ಅನ್ನ ಕಬಳಿಸ್ತಾ ಇದ್ದಾರೆ. ಅದರಲ್ಲೂ ಸ್ವಪ್ನಿಲ್ ಸಿಂಗ್ ತಂಡಕ್ಕೆ ಎಂಟ್ರಿ ಕೊಟ್ಟಾಗ್ಲಿಂದ ಪವರ್ ಪ್ಲೇನಲ್ಲಿ ತಂಡ ಮ್ಯಾಜಿಕ್ ಮಾಡ್ತಾ ಇದೆ. ಹಾಗೆ ಕ್ಯಾಮರೂನ್ ಗ್ರೀನ್ ಕೂಡ ಫಾರ್ಮ್ಗೆ ಮರಳಿದ್ದಾರೆ. ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ಡೆತ್ ಓವರ್ ವೇಳೆ ಆಡಿದ ಮ್ಯಾಕ್ಸ್ವೆಲ್ ಬೌಂಡ್ರಿ ಸಿಕ್ಸರ್ ಸಿಡಿಸಿ ತಾನಿನ್ನೂ ಫಾರ್ಮ್ನಲ್ಲಿ ಇದ್ದೇನಂತ ತೋರಿಸಿಕೊಂಡಿದ್ರು. ಇನ್ನು ಆರ್ ಸಿ ಬಿಯ ದೌರ್ಬಲ್ಯಗಳೇನು ಅಂತ ನೋಡೋದಾದ್ರೆ, ಆರ್ ಸಿ ಬಿ ತಂಡ ಪ್ರತಿ ಬಾರಿಯೂ ಬ್ಯಾಟಿಂಗ್ನಲ್ಲಿ ಸೀಮಿತ ಆಟಗಾರರನ್ನ ಮಾತ್ರ ನೆಚ್ಚಿಕೊಂಡಿದೆ. ಅದು ಕೂಡ ಅಗ್ರ ಕ್ರಮಾಂಕದ ಬ್ಯಾಟರ್ಗಳೇ ತಂಡದ ಮೇನ್ ಶಕ್ತಿ.
ಈ ಋತುವಿನಲ್ಲೂ ಕೂಡ ಪ್ರಮುಖ ಮೂರು ಆಟಗಾರರಾದ ಕೊಹ್ಲಿ, ಫಾಫ್ ಡುಪ್ಲೆಸಿ ಮತ್ತು ರಜತ್ ಪಾಟಿದಾರ್ ಮೇಲೆ ತಂಡ ಹೆಚ್ಚು ಅವಲಂಬಿತವಾಗಿದೆ. ಅವರಲ್ಲಿ ಇಬ್ಬರು ಕೈ ಕೊಟ್ಟರು ಅಂದ್ರೂ ಮಧ್ಯಮ ಮತ್ತು ಕೆಳ ಕ್ರಮಾಂಕದ ಆಟಗಾರರು ಒತ್ತಡದಲ್ಲಿ ಸಿಲುಕ್ತಾರೆ. ಅಲ್ಲಿ ದಿನೇಶ್ ಕಾರ್ತಿಕ್ ಹೊರತಾಗಿ ತಂಡದ ರಕ್ಷಣೆಗೆ ಗಟ್ಟಿಯಾಗಿ ನಿಲ್ಲುವವರು ಯಾರೂ ಇಲ್ಲ. ಇದು ಬದಲಾವಣೆ ಆಗ್ಬೇಕು ಆರ್ ಸಿ ಬಿಯಲ್ಲಿ. ಲೀಗ್ ಹಂತದ ಸೆಕೆಂಡ್ ಹಾಫ್ನಲ್ಲಿ ಬೆಂಗಳೂರು ಪರ ರಜತ್ ಪಾಟಿದಾರ್ ಆರ್ಸಿಬಿ ಪಾಲಿಗೆ ಅತ್ಯಂತ ವಿನಾಶಕಾರಿ ಬ್ಯಾಟರ್ ಆಗಿದ್ದಾರೆ. ಸ್ಟ್ರೈಕ್ ರೇಟ್ ಕೂಡ ಇನ್ನೂರು ಪ್ಲಸ್ ಇದೆ. ಹೀಗಾಗಿ ರಾಜಸ್ಥಾನ ವಿರುದ್ಧದ ಪಂದ್ಯದಲ್ಲಿ ಬೆಂಗಳೂರು ತಂಡವೇ ಗೆಲ್ಲುವ ಮೋಸ್ಟ್ ಫೇವರೇಟ್ ಟೀಮ್ ಆಗಿದೆ.